ಆ ಥರದ್ದು ವ್ಯತಿರಿಕ್ತ ಯಾವುದು ಚುನಾವಣೆಗಳಾಗಿಲ್ಲ. ಇನ್ನು ನಾಳೆ ಮತದಾನದ ದಿನ ಇದೆ. ಅವತ್ತಿನ ದಿನ ಕೂಡ ಶಾಂತಿಯುತ ಮತದಾನ ನಾವು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿ ನಾವು ಅದನ್ನು ಮಾಡ್ತೇವೆ. ಈ ಜಸ್ಟ್ ಮತದಾನ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತವನ್ನು ಮಾಡಿದರೆ ಎಲ್ಲ ಯಶಸ್ವಿಯಾಗಿ ಆಗುತ್ತೆ.
ಅಂದ್ರೆ ಗೋಕಾಕ್ ಇಲಾಖೆಗೆ ಒಪ್ಪಿಸಿರುವಂಥ ಕೂಡ ಘಟನೆಗಳು ಈಗಾಗಲೇ ಬಂದಿವೆ. ಯಾಕಂದ್ರೆ ಗೋಕಾಕ್ ಮತಕ್ಷೇತ್ರದ ಕಾಂಗ್ರೆಸ್ನ ಒಂದು ಪರಾಜಿತ ಅಭ್ಯರ್ಥಿ ತಾವು ಸ್ವತಃ ಹೋಗಿ ವಾಹನಗಳಲ್ಲಿ ಹಣದ ಸಾಗಾಟ ಮಾಡಿರೋ ಕುರಿತು ಆರೋಪಗಳಿದೆ ಸರ್. ಈ ಕುರಿತು ತಾವೇನು ಹೇಳ್ತೀರಿ?
ಅದರಗೋಸ್ಕರನೇ ನಾವು ಹೆಚ್ಚಿನ ಒಂದು ಪೊಲೀಸ್ ಭದ್ರತೆಯನ್ನು ನಾವು ಕೂಡ ಹಾಕಿದ್ದೇವೆ. ನಾವು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಖುದ್ದು ಎಲ್ಲ ಮತಗಟ್ಟೆಗಳನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ನಾವು ಎಲ್ಲ ಹಂಡ್ರೆಡ್ ಪರ್ಸೆಂಟ್, ಇದು ಎಲ್ಲಿನೂ ಕೂಡ ಆಗಿಲ್ಲ, ಹಾ ನೂರಕ್ಕೂ ನೂರರಷ್ಟು ಎಲ್ಲ ಮತಗಟ್ಟೆಗಳಲ್ಲಿನೂ ಕೂಡ ನಾವು ಕ್ಯಾಮ್ರಾಗಳನ್ನು ಹಾಕಿದ್ದೇವೆ. ಆಮೇಲೆ ವಿಡಿಯೋಗ್ರಫಿಗಳನ್ನು ಕೊಟ್ಟಿದ್ದೇವೆ, ನಾವು ಮೈಕ್ರೋ ಅಬ್ಸರ್ವರ್ಗಳನ್ನು ಹಾಕಿದ್ದೇವೆ, ಹೆಚ್ಚಿನ ಪ್ಯಾರಾಮಿಲಿಟರಿ ಫೋರ್ಸಸ್ಗಳನ್ನು ಕೊಟ್ಟಿದ್ದೇವೆ. ಮತ್ತು ಆ ಪ್ರಕರಣ ಕೂಡ ನಮ್ಮ ಗಮನಕ್ಕೆ ಬಂದ ತಕ್ಷಣ ಕೇಸ್ ಕೂಡ ದಾಖಲು ಆಗಿದೆ ಮತ್ತು ಹಣ ಕೂಡ ಅದನ್ನು ನಾವು ಜಪ್ತಿ ಮಾಡಿದ್ದೇವೆ.
ಸಿದ್ಧತೆಗಳು.
ಸೊ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಎಂಟು ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ನಮ್ಮ ಮತಗಟ್ಟೆ ಅಧಿಕಾರಿಗಳು ಅವರವರ ಮತಗಟ್ಟೆಗಳಿಗೆ ಹೋಗಿದ್ದಾರೆ. ಇವತ್ತು ನಾವು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಗೋಕಾಕದಲ್ಲಿಯ ಎಲ್ಲ ಮತಗಟ್ಟೆಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಲ್ಲಿನೂ ಕೂಡ ಮತಗಟ್ಟೆ ಅಧಿಕಾರಿಗಳು ಈಗಾಗಲೇ ಬಂದಿದ್ದಾರೆ. ಎಲ್ಲ ತಯಾರಿಗಳನ್ನು ನಾಳೆ ಮತದಾನಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಎಲ್ಲ ಒಳ್ಳೆ ವ್ಯವಸ್ಥೆ ಕೂಡ ಇದೆ. ಆಮೇಲೆ ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಿಶೇಷ ಎಲ್ಲ ಮತಗಟ್ಟೆಗಳಲ್ಲಿನೂ ಕೂಡ ನಾವು webcasting C C T V ಕ್ಯಾಮರಾಗಳನ್ನು ಹಾಕಿದ್ದೇವೆ ಮತ್ತು ವಿಶೇಷವಾದ ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ನಾಳೆ ಎಲ್ಲ ನಮ್ಮ ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು ತಮ್ಮ ಕುಟುಂಬದವರು ಮತ್ತು ಎಲ್ಲ ತಮ್ಮ ಅಕ್ಕಪಕ್ಕದ ಮನೆಯದವರು ಎಲ್ಲರೂ ಬಂದು ಮತದಾನವನ್ನು ಮಾಡಿ ಒಂದು ಚುನಾವಣಾ ಪರ್ವ ಇದನ್ನು ಒಂದು ಹಬ್ಬದ ರೀತಿಯಲ್ಲಿ ತಾವು ಸಂಭ್ರಮಣೆ ಮಾಡಬೇಕು ಅಂತ ನಾನು ಕೇಳ್ತೇನೆ.
ಸರ್, ಸೂಕ್ಷ್ಮ ಇರ್ತಾವಲ್ಲ ಸರ್.
ಅಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳು ಇದೆ. ಅಲ್ಲಿ ನಾವು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲಿ ಐದು ಮತಗಟ್ಟೆಗಳಿಗಿಂತ ಜಾಸ್ತಿ ಇದೆ ಅಲ್ಲಿ ನಾವು ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ ಗಳನ್ನು ಕೂಡ ನಾವು ಹಾಕಿದ್ದೇವೆ. ಸೊ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ಸಾ ಹತ್ತು ಸಾವಿರಕ್ಕಿಂತ ಅಧಿಕ ಒಂದು ಪೊಲೀಸ್ ಸಿಬ್ಬಂದಿಯನ್ನು ನಾವು ಹಾಕಿದ್ದೇವೆ. ಮತ್ತು ಇಡೀ ಜಿಲ್ಲೆಯಲ್ಲಿ ಇಪ್ಪತ್ತಾರೂವರೆ ಸಾವಿರ ಜನ ನಮ್ಮ ಮತಗಟ್ಟೆ ಅಧಿಕಾರಿಗಳು ಹೋಗಿದ್ದಾರೆ. ಸೊ ಯಾವುದೂ ಸಮಸ್ಯೆ ಇರೋದಿಲ್ಲ. ನಮ್ಮ ಗೋಕಾಕ್ ಇದರಲ್ಲಿ ಎರಡು ನೂರ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಮತ್ತು ಇನ್ನೂ ಸ್ವಲ್ಪ ನಮ್ಮ ಹತ್ರ ರಿಸರ್ವ್ ಇದ್ದಾರೆ. ಸೊ ಎಲ್ಲಿ ಬೇಕಾದರೆ ಅವರಿಗೂ ಕೂಡ ನಾವು ಉಪಯೋಗ ಮಾಡ್ಕೋತೇವೆ. ಆಮೇಲೆ ಇ ಸಿ ಎಲ್ ಇಂಜಿನಿಯರ್ಸ್ ಕೂಡ ಇದ್ದಾರೆ. ಸೊ ಯಾವುದೇ ಆಮೇಲೆ ಯ- ಸಾಕಷ್ಟು ರಿಸರ್ವ್ ಮಷಿನ್ಸ್ಗಳು ಕೂಡ ಇದ್ದಾವೆ. ಸೊ ಎಲ್ಲ ಸಕಲ ಸಿದ್ಧತೆಗಳು ಆಗಿದೆ. ಸೊ ಯಾವುದೂ ಸಮಸ್ಯೆ ಇಲ್ಲ. ಎಲ್ಲ ಮತದಾನ ಜಸ್ಟ್ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಬೇಕು. ಕಳೆದ ಸತಿ ಗೋಕಾಕದಲ್ಲಿ ಸ್ವಲ್ಪ ಕಡಿಮೆ ಮತದಾನ ಆಗಿದೆ. ಈ ಸತಿ ಗೋಕಾಕ್ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕಲ್ಲಿ ಜಾಸ್ತಿ ಮತದಾನ ಆಗಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ವಿನಂತಿ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನು ಮಾಡಿ.
ಸರಿ.
ಎಲ್ಲ ಅಕ್ರಮಗಳದ್ದು ನಾವು ಕೇಸಸ್ಗಳನ್ನು ಕೂಡ ಹಾಕಿದ್ದೇವೆ. ಸುಮಾರು ಎರಡು ಕೋಟಿಗಿಂತ ಅಧಿಕ ಆ, ನಾವು ಕ್ಯಾಶನ್ನು ಕೂಡ ಸೀಸ್ ಆಗಿದೆ. ಹತ್ತು ಕೋಟಿಗಿಂತ ಜಾಸ್ತಿ ನಮ್ಮ ವಿವಿಧ ಏಜೆನ್ಸಿಗಳು ಅದರದ್ದು ಫ್ರೀಬೀಸ್ ಅದನ್ನು ಕೂಡ ವಶಪಡಿಸಿಕೊಂಡಿದ್ದೇವೆ. ಸೊ ಆಮೇಲೆ ನಮ್ಮದು ಅರವತ್ತೈದು ಚೆಕ್ ಪೋಸ್ಟ್ಗಳನ್ನು ನಾವು ಮಾಡಿದ್ವಿ ಮೂರು ಶಿಫ್ಟಲ್ಲಿ ಮತ್ತು ಅರವತ್ತೊಂದು ಫ್ಲೈಯಿಂಗ್ ಸ್ಕ್ವಾಡು ಮೂರು ಶಿಫ್ಟ್, ಒಂದು ನೂರ ಎಂಬತ್ತ್ಮೂರು ಟೀಮ್.